ನಿರ್ಮಾಪಕರು ಇವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡು ತುಂಬ ದೊಡ್ಡ ಸಾಧಕರು ಸಾಧಕರು ನಟರು ಇದೆಲ್ಲದಕ್ಕಿಂತ ನಮ್ಮ ಮನೆಗೆ ತುಂಬ ಬೇಕಾದವರು. ನಾನು ತುಂಬ ಸಣ್ಣ ವಯಸ್ಸಿಂದ ಇವ್ರು ನೋಡ್ಕೊಂಡು ಬೆಳೆದಿದ್ವಿ. ನಮ್ಮ ಮನೆಗೆ ಬರೋರು, ನನ್ನ ನಮ್ಮಪ್ಪನ ಮತ್ತು ದ್ವಾರಕೀಶ್ ಸರ್ ಅವರ ಒಂದು ಬಾಂಧವ್ಯ ನೋಡ್ಕೊಂಡು ಬೆಳೆದವ್ರು ನಾವು. ಒಂದು ದೊಡ್ಡ ಲಾಸ್ ಇಂಡಸ್ಟ್ರಿಗೆ. ಯಾವತ್ತೂ ನಮ್ಮ ಮನಸ್ಸಲ್ಲಿ ಇರ್ತಾರೆ. Thank you.
ಆ, ನಮಸ್ಕಾರ. ದ್ವಾರಕೀಶ್ ಸರ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡುವಂಥ ಒಂದು ಒಂದು ಚಿಕ್ಕ ಅನುಭವ ಕೂಡ ನನಗಾಗಿತ್ತು ದುಬೈ ಬಾಬು ಅನ್ನೋ ಸಿನಿಮಾದಲ್ಲಿ. ಇತ್ತೀಚೆಗೆ ವೆರಿ ರೀಸೆಂಟ್ಲಿ, ಅಂದರೆ ಒಂದು ಎಂಟು ತಿಂಗಳು ಮುಂಚೆ ಒಂದು ಹೊಸ ಸಿನಿಮಾದ ಸ್ಕ್ರಿಪ್ಟನ್ನು ಕೂಡ ಅವ್ರ ಜೊತೆಗೆ ಕೂತ್ಕೊಂಡು ಕೇಳುವಂಥ ಒಂದು ಯೋಗ. ಇವತ್ತಿಗೂ ಅವ್ರು ಎಷ್ಟು ಅಪ್ಡೇಟ್ ಆಗಿದ್ರು, ಎಷ್ಟು ಎನರ್ಜಿ ಆಗಿದ್ರು ಅಂತಂದರೆ ಇವತ್ತಿನ ಎಲ್ಲ ಸಿನಿಮಾಗಳು ನೋಡೋರು. ಅವ್ರ ಮಗ ಯೋಗಿ ಅವರು ಹೋಮ್ ಥಿಯೇಟರ್ ಮಾಡಿಕೊಟ್ಟಿದ್ರು, ಎವ್ರಿ ಡೇ ಸಿನಿಮಾ ನೋಡೋರು. ಬಟ್ ದ್ವಾರಕೀಶ್ ಅವರು ಇಲ್ಲ ಅಂತ ಹೇಳೋದಕ್ಕಿಂತ ಅವರು ಮಾಡೋಗಿರೋ ಕೆಲಸಗಳನ್ನ ಇಟ್ಕೊಂಡು ನಾವೇನಾದ್ರು ಜೀವನದಲ್ಲಿ ಒಂದು ಸ್ವಲ್ಪ ಅವ್ರು ಕಲ್ತ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಅವ್ರ ಫ್ಯಾಮಿಲಿಗೆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡಲಿ. Thank you, ನಮಸ್ಕಾರ.